ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಟ್ರೈ ಮಾಡ್ತೀನಿ ಇವತ್ತು ನಿಮ್ಮನ್ನು ಕರ್ಕೊಂಡು ಗಾಡೀಲಿ ಹೋಗ್ಬೋದಾ ಅಂತ. ಅಪ್ಪ ಕಷ್ಟ, ನಿಧಾನಕ್ಕೆ ಹೋಗ್ತೀನಿ ಬನ್ರಿ. ಏ why you have tied chickens like this?
He is my boss.
What do you do with chickens?
Cockfight derby.
So this is koli jagla.
Yeah. Because the Sunday is fasting.
Sunday you don't eat chicken?
Monday. No. Yeah.
Items ಎಲ್ಲ ಗಾಡೀಲಿ ತುಂಬಿ ಗಾಡಿ ಹೆಲ್ಮೆಟ್ನೇ ಬಿಟ್ಟೋಗಿದ್ದೀನಿ. ಸೊ ನಾನಿರುವ ಹಾಸ್ಟೆಲ್ ಅಲ್ಲ ಈ ಸಲ, ಯಾವುದು ಹಾಸ್ಟೆಲ್ ಸಿಕ್ಕಿಲ್ಲ. ನಾನು ಇದನ್ನ ಬುಕ್ ಮಾಡೇ ಇರಲಿಲ್ಲ ಅಲ್ಲಿಗೆ ಬರೋದನ್ನ. ನಾನಿವಾಗ ಸ್ಟೇ ಆಗಿರೋದು PMG landscape resort ಅಂತ ಹೇಳಿದೆ. ಆ್ಯಕ್ಚುಲಿ ರೆಸಾರ್ಟು ಅಲ್ಲೆಲ್ಲ ಸ್ಲೈಡ್ಸು, ಸ್ವಿಮ್ಮಿಂಗ್ ಪೂಲು, ಸಕ್ಕತ್ತಾಗಿದೆ ರೆಸಾರ್ಟ್ ಮಾತ್ರ. ಬಟ್ ಏನಂದ್ರೆ ನನ್ನ ಹತ್ರ ಇದನ್ನೆಲ್ಲ ಯೂಸ್ ಮಾಡೋಕೆ ಬೇಕಾಗಿರ್ತಕ್ಕಂತಹ ಮುಖ್ಯವಾದ ಒಂದು ವಸ್ತು ಸಮಯ. ಆ ಸಮಯನೇ ಇಲ್ಲ ನನ್ನ ಹತ್ರ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು ರೆಸಾರ್ಟು. ಕಾಸ್ಟ್ ಬಂದು 2,500 ಏನೋ ಆಯ್ತು ಒಂದ್ ರಾತ್ರಿಗೆ. 2 ರಾತ್ರಿಗೆ ಬುಕ್ ಮಾಡಿದ್ದೀನಿ. ಸಿಂಗಾಪುರಲ್ಲಿರೋ ಮರ್ಲಯನ್ನ ತಂದಿವರು ಫಿಲಿಪೈನ್ಸಲ್ಲಿ ಸಿಕ್ವಿಜಾರ್ ಐಲ್ಯಾಂಡಲ್ಲಿ ಇಟ್ಬಿಟ್ಟವ್ರು ನೋಡ್ರಿ. ಟೂರ್ ಏನು ಬಂದಿದ್ದೀನಿ ನಾನು full time travelling. So highest ನಾನು ಸ್ಟೇಗೆ ಖರ್ಚು ಮಾಡ್ತಾ ಇರೋದು ಈ ಹಾಸ್ಟೆಲ್, I mean ಈ ಹೋಟೆಲ್ಗೆ. ಸಿಕ್ಕಾಪಟ್ಟೆ ಖರ್ಚಾಯಿತು. ಹೋಟೆಲ್ ನೋಡಿ ಹಿಂಗಿದೆ, ಸಿಂಪಲಾಗಿ ಒಂದು ಬೆಡ್ ಇದೆ. ಆಮೇಲೆ ಕಾಫಿ ಕುಡಿಯೋಕ್ಕೆ ಗಿಫಿ ಕುಡಿಯೋಕ್ಕೆ ಏನಿಲ್ಲ. ಬ್ರೇಕ್ಫಾಸ್ಟ್ ಇನ್ಕ್ಲೂಡೆಡ್ ಅಂತಿದೆ. ಇವರು ಬ್ರೇಕ್ಫಾಸ್ಟು, ನಾನು ಇಂಗ್ಲೀಷ್ ಬ್ರೇಕ್ಫಾಸ್ಟ್ ಕೇಳಿದೆ, at least bread toast, variety variety ಹಣ್ಣುಗಳು ಕೊಡ್ತಾರೆ ಅಂತ. 2 ದಿನನೂ ಅಷ್ಟೇ ಇಷ್ಟೇ ಬ್ರೇಕ್ಫಾಸ್ಟ್ ಕೊಟ್ಟಿದ್ದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಸಿಕ್ವಿಜಾರ್ ಐಲ್ಯಾಂಡ್ನ ಗಾಡಿಯಲ್ಲಿ ಎಕ್ಸ್ಪ್ಲೋರ್ ಮಾಡಿಸ್ತೀನಿ. ಸೊ ಹೆಲ್ಮೆಟ್ ಬಿಟ್ಟೋಗಿದ್ದೆ ಅಂತ ತರಕ್ಕೆ ಹೋಗಿದ್ದೆ ಅಷ್ಟೇ. ಗಾಡಿ ಓಡಿಸ್ತಾ ಸ್ವಲ್ಪ ಗೋಪುರ ಹಿಡ್ಕೊಂಡು ವ್ಲಾಗ್ ಮಾಡೋದು ನನಗೆ ಕಷ್ಟ. ಹಾಗಾಗಿ ನಾನು ಅಲ್ಲಲ್ಲೇ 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 ಡ್ರೋನಲ್ಲಿ ಶೂಟ್ ಮಾಡ್ತೀನಿ. ಇಲ್ಲೇ ಇದೆ ನೋಡ್ರಿ, ಯಾರೂ ಗಾಡಿ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಹೋಟೆಲಲ್ಲಿ ಗೆಸ್ಟೇ ಇಲ್ಲ ಅನ್ಸುತ್ತೆ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ಇರೋದೇ ನನ್ನದೊಂದು ಸುಂದರವಾದ ಗಾಡಿ. 2 ದಿನಕ್ಕೆ ಈ ಗಾಡಿಗೆ 700 ರೂಪಾಯಿ ಖರ್ಚಾಯ್ತು, ಅಂದ್ರೆ ಈ ಫಿಲಿಪೈನ್ಸ್ ದುಡ್ಡಲ್ಲಿ. ಸೊ ಬನ್ರಿ ಎಕ್ಸ್ಪ್ಲೋರ್ ಮಾಡೋಣ. ಟ್ರೈ ಮಾಡ್ತೀನಿ ಇವತ್ತು ನಿಮ್ಮನ್ನು ಕರ್ಕೊಂಡು ಗಾಡೀಲಿ ಹೋಗ್ಬೋದಾ ಅಂತ. ಆನ್ ಆಗಿದೆಯೇನಪ್ಪ? ಮೊದಲೇ ಎಡ್ಬಿಡಂಗಿ ನಾನು, ಆಮೇಲೆ ಹೋಗಿ ಯಾರಿಗೋ ಇಟ್ಟು ಅದಿನ್ನೇನೋ ಆದರೆ ಸ್ವಲ್ಪ ಮಟ್ಟಿಗೆ ಕಷ್ಟ. ನಿಧಾನಕ್ಕೆ ಹೋಗ್ತೀನಿ ಬನ್ರಿ. ಏ ಸುಮ್ಮನೆ ಜೋಕ್ ಜೋಕ್. ಸೊ ಬನ್ರಿ ಎಕ್ಸ್ಪ್ಲೋರ್ ಮಾಡೋಣ ಈ ಐಲ್ಯಾಂಡ್ನ. ಹಿಂಗೇ ಹೋದ್ರೆ ಇವತ್ತೆಲ್ಲ ಹೋಗ್ತೀನಿ ನಾನು, ಅಲ್ಲಲ್ಲೇ ಅಲ್ಲಲ್ಲೇ ಡ್ರೋನ್ ಫುಟೇಜ್ ಹಾಕ್ತೀನಿ. Let's explore this. ನೋಡ್ರಿ, ಇಡೀ ಐಲ್ಯಾಂಡ್ ಇರೋದೇ ಪುಟಾಣಿ ಐಲ್ಯಾಂಡು. ಐಲ್ಯಾಂಡ್ ಸುತ್ತನೂ ಹಿಂಗೊಂದು ಒಳ್ಳೆ ರೋಡ್ ಮಾಡಿ ಇಟ್ಬಿಟ್ಟಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ಏನ್ ಗೊತ್ತಾ, ಇಲ್ಲಿ ಉಲ್ಟಾ, ನಮ್ ಸೈಡ್ ಲೆಫ್ಟು ಇಲ್ಲಿ ರೈಟು, ಆದ್ರೆ ಇಲ್ಲಿ ಉಲ್ಟಾ. ಹಳ್ಳಿಲಿದ್ದೀನಿ ನಾನು. ಹೇಳ್ಬೇಕಂದ್ರೆ ಇದೇನಂತ ಟೂರಿಸ್ಟ್ ಜಾಗ ಅಲ್ಲ, ಟೂರಿಸ್ಟ್ಗಳು ಸ್ವಲ್ಪ ಕಡಿಮೆನೇ ಇಲ್ಲಿ. ಒಂದು ವಾಟರ್ ಫಾಲ್ಸ್ ಇದೆ ಅಂತ ವಾಟರ್ ಫಾಲ್ಸ್ ನೋಡಕ್ ಬರ್ತಾರೆ. ಸೊ ಬನ್ರಿ, ನಾನು ಅಷ್ಟೇ ಸಿಕ್ಕಾಪಟ್ಟೆ ಎದ್ರುಕೊಂಡ್ಬಿಟ್ಟಿದ್ದೆ ಆ ಅಜ್ಜಿ ಕೊಟ್ಟಿದ್ದ ಬಿಲ್ಡಪ್ಪು, ಜನಗಳು ಕೊಟ್ಟಿದ್ದ ಬಿಲ್ಡಪ್ಗೆಲ್ಲ. ಇವತ್ತಂತೂ ಈ siquijor island ಅಂಥದ್ದೇನಿದೆ ಅದನ್ನೆಲ್ಲ ಕೆದ್ಕಿ ಕೆದ್ಕಿ ನೋಡೋಣ ಬನ್ರಿ. ಇಲ್ಲಿನ ಜನ ವ್ಯವಸಾಯ ಏನ್ ಮಾಡ್ತಾರೆ, ಹೊಟ್ಟೆಗೆ ಏನ್ ತಿಂತಾರೆ, ಏನ್ ಬೆಳೀತಾರೆ ನೋಡ್ರಿ. ಫಸ್ಟ್ ಮೋಟೋ ವ್ಲಾಗ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ ನಾನು. ಗೊತ್ತಿಲ್ಲ ವಾಯ್ಸು ಗೀಸು ಅವ್ರು ಏನೇನೋ ಹೆಲ್ಮೆಟ್ ಒಳಗೆಲ್ಲ ಸಿಗಿಸ್ಕೊಂಡು ತುಂಬ ಸಖತ್ತಾಗಿ ಪ್ರೊಫೆಷ್ನಲ್ ಆಗಿ ಮಾಡ್ತಾರೆ. ನಂದು ತಕ್ಕ ಮಟ್ಟಿಗಿದೆ ಅನ್ಕೊಳ್ತೀನಿ. ಸೊ ಏನಿಲ್ಲ, ಈ ಐಲ್ಯಾಂಡ್ ಸ್ಪೆಷಾಲಿಟಿ ಸುತ್ತ ಒಂದು ಒಳ್ಳೆ ಐಲ್ಯಾಂಡು, ಸುತ್ತನೂ ರೋಡ್ ಮಾಡಿಬಿಟ್ಟಿದ್ದಾರೆ. ಈ ಐಲ್ಯಾಂಡ್ ಎರಡು ಭಾಗ ಅಂತೂ ಮಾಡೋಕ್ಕಾಗಿಲ್ಲ ರೋಡು. ಸೊ ಇಲ್ಲಿಂದ ಈ ನಾರ್ತಿಂದ ಸೌತ್ಗೆ ಹೋಗ್ಬೇಕು ಅಂದರೆ ನಾವು ಒಂದು ಅರ್ಧ ಸರ್ಕಮ್ಸ್ಟೆನ್ಸು ಕವರ್ ಮಾಡ್ಕೊಂಡೇ ಹೋಗ್ಬೇಕು. ಹಿಂಗೆ ಗಾಡಿ ಓಡಿಸ್ತಾ ಇದ್ದೆ, ಆದರೆ ಒಂದು ಒಳ್ಳೆ ಸ್ಪಾಟು ಫಿಲಿಪೈನ್ಸ್ ದೇಶದ ಹಸು ನೋಡ್ರಿ, ಏನು ಮುದ್ದಾಗಿದೆ. ಅಂಬಾ ಹಾಯ್. ಯಾವ ಬ್ರೀಡು ಏನು ಗೊತ್ತಿಲ್ಲ, ಹಸು ಇದು, ಹೋರಿ ಅಲ್ಲ. ಇಲ್ಲಿ ಇನ್ನೊಂದು ಹಸು ಇದೆ, ಅದ್ರ ಮೇಲ್ಗಡೆ ಮಾವಿನ ಮರ ಇದೆ. ಸೇಮ್ ರೀ, ಎಲ್ಲ ನಮ್ಮ ಥರನೇ ಭತ್ತ ಗಿತ್ತ ಎಲ್ಲ ಬೆಳೀತಾರೆ, ರಾಗಿ ಇಲ್ಲ, ಮುಸ್ಕಿನ ಜೋಳ ಅಂತೆ. ಅದಕ್ಕೆ ಹೇಳೋದು, ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಹಳ್ಳಿ ಸೊಗಡೆ ಚಂದ ಅಂತ. ಇಲ್ಲಿ ಬಂದ ತಕ್ಷಣ ಸಗಣಿ ವಾಸನೆ ಸಖತ್ತಾಗಿ ಬಂತು. ಹಾಯ್ ಅಂಬಾ, ನಮಸ್ಕಾರ. ಇದೇ ಅವ್ರ ಮನೆ. ಹಸುಗಳು ಇಲ್ಲೇ ಕಟ್ಟಿದ್ದಾರೆ, ಇಲ್ಲೇ ಮೇವ್ಗೆ ಜೋಳದ ಸೆಪ್ಪೆ ಹಾಕ್ಬಿಟ್ಟವ್ರೆ, ಅಲ್ಲೇ ಏನೋ ಚಿಕ್ಕದಾಗಿ ಪುಟ್ಟ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಐಲ್ಯಾಂಡ್ಗಳು ಎಲ್ಲಿ ಹೆಂಗೆ ಅಂದ್ರೆ, ಈ ದ್ವೀಪ ಎಲ್ಲ ಹಳ್ಳಿಗಳು, ಎಲ್ಲೆಲ್ಲೋ ಒಂದೊಂದು ಮನೆ. ನಮ್ಮ ಕಡೆ ಈ ಶಿವಮೊಗ್ಗ ಸೈಡ್ ಹೋದ್ರೆ ಎರಡೆರಡು ಕಿಲೋಮೀಟ್ರಿಗೆ ಒಂದೊಂದು ಮನೆ ಇರುತ್ತಲ್ಲ, ಸೊ ಆ ಥರ ಒಂದೊಂದು ಮನೆ. Okay, come let's go to next stop. Yeah, ಆ ಕಡೆ ಈ ಕಡೆ ದೊಡ್ಡ ಹೊಲಗಳು. ಕೋಳಿ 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 ನೋಡಿ ಓಡೋಗ್ಬಿಡ್ತದು. Your good name?
Charlene. My name's Charlene.
Charlene. I am Mahalakshmi.
Beautiful.
Thank you. You are also very beautiful. You have a nice skin. <laughs> Thank you so much. ನೋಡ್ರಿ, ಹಳ್ಳಿ ಜನನೇ ಹಿಂಗೆ ವೆಲ್ಕಮಿಂಗು ಸಿಕ್ಕಾಪಟ್ಟೆ. ನನಗೇನಂದ್ರೆ ಇಲ್ಲಿ ತೋಟ ಇದೆ ಆಯ್ತಾ, ತೆಂಗಿನ ತೋಟ. ತೆಂಗಿನ ತೋಟ ಮಧ್ಯೆ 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 ಕೋಳಿಗಳನ್ನೆಲ್ಲ ಕಟ್ಟಾಕಿ ಕಟ್ಟಾಕಿ ಹಿಂಗೆ ನಿಲ್ಸ್ಬಿಟ್ಟಿದ್ದಾರೆ. ಕೋಳಿ ಅಲ್ಲ, ಬೇಸಿಕಲಿ ಹುಂಜಗಳು. ಏನಕ್ಕೆ ಅಂತ ಕೇಳೋಣ, ಇಂಟ್ರೆಸ್ಟಿಂಗ್ ಅನಿಸ್ತು. Is this chicken farm?
Why you have tied chickens like this?
He is my boss.
Okay. So what do you do with chickens?
Chicken cockfight derby.
Fighting.
Yeah.
Oh, all these are getting prepared for fighting.
Yeah.
Oh, in our hometown we say koli jagla.
Yeah.
So this is koli jagla.
Yeah.
<laughs> Fighting between two chickens.
Five.
5 chickens.
Yeah. Five cocks.
Okay. So ಕೋಳಿನ ಸಾಕ್ತಾ ಇರೋದು ಬಲಿಷ್ಠವಾಗಿ ತಿಂದು ಬೆಳಿಲಿ ಅಂತ ಹೇಳಿ. ಸೊ ಚರ್ಲಿನ್ ಅವರ ಮನೆ ಇದು. ನಾಯಿಗಳ ಕಟ್ಬಿಟ್ಟಿದ್ದಾರೆ. ನಾಯಿಗಳು ಎರಡು ನನ್ನನ್ನು ನೋಡಿ ಬೊಗಳ್ತಾ ಇದ್ದಾವೆ. ಕೋಳಿ ನೋಡ್ರಿ, ಕೋಳಿ ಹುಂಜ ಎಲ್ಲ ಕೂಗ್ತಾ ಇದ್ದಾವೆ. ತೆಂಗಿನ ಮರ, ಹಳ್ಳಿ ಸೊಗಡು. Your kid is crying.
Yeah, because
<laughs> So you won't eat this chicken?
yeah, 4:30. 4:30 p.m.
4:30. So 4:30 PM.
I know because the Sunday is fasting.
Sunday you don't eat the chicken?
Monday. No, yeah, fasting.
Oh, it's okay, it's okay. Don't cry.
I have no milk. My the father is not here.
See your face. You don't look good if you cry. ಪಾಪ ಅಳ್ತಾ ಇದ್ದಾನೇನೋ ಆಟ ಮಾಡ್ತಿದ್ದ ಅನ್ಸುತ್ತೆ. ಇದು ನೋಡಿ ಅವ್ರಿರೋ ಮನೆ ಆ್ಯಂಡ್ ಅದು ಕಿಚನ್ನು. ಸದ್ಯ ಯಾಕೋ ನಾಯಿ ಬಡ್ಕೊತಾ ಇದೆ. Bye bye. Okay, fine, thank you, bye, I leave. No, ಹೋಗ್ತೀನಿ ಇರಲ್ಲ. ಕೊಕ್ಕೋ ಕೋಳಿ. ಸೊ ಇದು ಸದ್ಯಕ್ಕೆ ಕೋಳಿ ಫಾರ್ಮ್ ಇದು. ಕೋಳಿ ಕುಕ್ಕಿಕ್ಕಿದ್ರೆ ಕಷ್ಟ. ಇವರು ಕೋಳಿಗಳದು ಫೈಟಿಂಗ್ ಮಾಡಿಸ್ತಾರಂತೆ, ಆಮೇಲೆ ಕೋಳಿ ಸೋತಿದ ತಕ್ಷಣ ಕುಯ್ಕೊಂಡು ತಿಂತಾರಂತೆ. ಏನೋ ಗೊತ್ತಿಲ್ಲ. ಸಂಡೇಸ್ ಇವರು ಫಾಸ್ಟಿಂಗ್ ಅಂತೆ, ಚಿಕನ್ ತಿನ್ನಲ್ವಂತಪ್ಪ ಸಂಡೇಸು. ಇಲ್ಲಂತೂ ಸಿಕ್ಕಾಪಟ್ಟೆ ಬಾಳೆ ಎಲೆ, ತೆಂಗಿನ ಮರ ತುಂಬ ಇದೆ. ಹಳ್ಳಿ ಪೆಟ್ರೋಲ್ ಬಂಕ್ ನೋಡ್ರಿ. ಆ್ಯಂಡ್ ಇಲ್ಲಿ ಪೆಟ್ರೋಲ್ ಬೆಲೆ 60 ರೂಪಾಯಿ, 60 ಪೇಸೋ ಅಂದರೆ ನಮ್ಮ ದೇಶದ ಲೆಕ್ಕದ ಪ್ರಕಾರ 39 ರೂಪಾಯಿ ಲೀಟ್ರು ಪೆಟ್ರೋಲ್ಗೆ. ಏನಾದರೂ ತಿನ್ನೋಣ, ತಿಂದಿಲ್ಲ ನಾನು. ಒಂದು ವೀಡಿಯೋ ಎಡಿಟಿಂಗ್ ಮುಗಿಸಿ ಇವಾಗ ಎಕ್ಸ್ಪ್ಲೋರ್ ಮಾಡೋಣ ಅಂತ ಕರೆಕ್ಟಾಗಿ 3 ಗಂಟೆಗೆ ಆಚೆ ಬಂದಿದ್ದೀನಿ. ಬನ್ನಿರಿ, ಇದೆ ಯಾವುದೋ 24 ರೆಸ್ಟೋರೆಂಟ್ ಅಂತಿದೆ. ಇದರಲ್ಲೇ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇಲ್ಲೇ ತಿನ್ನುವ ಫ್ರೈಡ್ ರೈಸ್ ಸಿಗುತ್ತಂತೆ ಇಲ್ಲಿ. ಆ್ಯಕ್ಚುಲಿ ಅದನ್ನ ನೋಡಿಕೊಂಡೆ ನಾನು ಬಂದೆ, ಫ್ರೈಡ್ ರೈಸ್ ತಿನ್ನೋಣ ಅಂತ. Excuse me, should I order here? Thank you. ಒಂದೊಂದು ದೇಶದಲ್ಲಿ ಒಂದೊಂದು ಥರ ಇರುತ್ತೆ, ಯಾರಿಗೆ ಗೊತ್ತು. ಫ್ರೈಡ್ ರೈಸ್ ತಿಂತಾ ಇದ್ದೀನಿ. ದೇಶ ಅಂತಲ್ಲ, ಆ್ಯಕ್ಚುಲಿ ಟ್ರಿಪ್ಪಿಗೆ ಬಂದಮೇಲೆ ಚಿಕನ್ ಫ್ರೈಡ್ ರೈಸ್ ಅಂತ ಇಲ್ಲೇ ನೋಡಿದ್ದು ನಾನು. 230 ಪೇಸು ಏನೋ ಕ್ರಿಸ್ಪಿ ವಿಂಗ್ಸು, ಎಗ್ಗು ಮತ್ತು ಸ್ಪ್ರೌಟ್ಸ್ ಕೊಡ್ತಾರಂತೆ. ಇದನ್ನೇ ಆರ್ಡರ್ ಮಾಡ್ತೀನಿ. Let me see ಏನು ಕೊಡ್ತಾರೆ ಅಂತ. ಫೈನಲಿ ಬಂತು ರೀ. ಏನು ರೀ ಇಷ್ಟೊಂದು ರೈಸನ್ನ ನಾನು ಇಲ್ಲಿ ಕ್ವಾಂಟಿಟಿ ಅಂತೂ ಸೂಪರ್ ಆಗಿದೆ. ನಾನಂತೂ ಅವರಿಗೆ extra chilli, extra chilli, extra spicy ಅಂತ ಹೇಳಿದ್ದೀನಿ. ಆ ಕೋಪಕ್ಕೆ ಎಷ್ಟು ಸುರಿದವರೋ ಏನೋ ಗೊತ್ತಿಲ್ಲ.
ಫೈನಲಿ ನಮ್ಮ ಸೈಡ್ ಫ್ರೈಡ್ ರೈಸ್ ಟೇಸ್ಟು T24 ರೆಸ್ಟೋರೆಂಟಲ್ಲಿ ಸಿಕ್ತು ನನಗೆ. ಇದಕ್ಕೆ 500 ರೂಪಾಯಿ ಕೊಟ್ಟಿದ್ದೀನಿ. 500 ರೂಪಾಯಿ ಕೊಟ್ಬಿಟ್ಟು ಹಿಂಗೆ ಇಟ್ಕೊಂಡಿದ್ದೆ ಆರ್ಡ್ರ್ ಬರೋವರೆಗೂ ಮನ್ಸನ್ನ ಹೆಂಗಿರುತ್ತೋ, ಮತ್ತೆ ಚೆನ್ನಾಗಿ ಸ್ವೀಟ್ ಗೀಟ್ ಹಾಕ್ಬಿಡ್ತಾರೇನೋ ಅಂತ. ಅದ್ರ ಜೊತೆಗೆ ಹಾಟ್ ಸಾಸು ಅಷ್ಟೇ ಫಸ್ಟ್ ಟೈಮ್ ಸಿಕ್ಕಿದ್ದು ನನಗೆ, ಖಾರ ಸಾಸು. ಬಟ್ ಇದನ್ನೇನು ಬಳಸ್ತಾ ಇಲ್ಲ, ಹಂಗೆ ತಿಂತಿದ್ದೀನಿ. ಸೂಪರಾಗಿದೆ, ಅಮೃತ ಅಮೃತ ಸಿಕ್ಕಿದಂಗೆ ಆಯಿತು ನನಗೆ. ಒಂದು ತುತ್ತು ಅನ್ನ ಬಿಡ್ದಂಗೆ ವೇಸ್ಟ್ ಮಾಡಿ, ಅನ್ನ ವೇಸ್ಟ್ ಮಾಡ್ದಂಗೆ ತಿಂದಿದ್ದೀನಿ. ನೋಡ್ರಿ ಎಂತ ಜಾಗಕ್ಕೆ ಬಂದಿದ್ದೀನಿ. ಭತ್ತ ಭತ್ತ ಬೆಳೀತಾ ಇದ್ದಾರೆ, ಗಮ್ಲು ಬರ್ತಿದೆ ಭತ್ತದ್ದು. ಇಲ್ಲಿಂದ ಅಲ್ಲಿನವರೆಗೂ ಭತ್ತ, ಈ ಸೈಡು ತೆಂಗಿನ ತೋಟ, ಈ ಸೈಡ್ ತೆಂಗಿನ ತೋಟ, ಅಲ್ಲಿ ಮಾವಿನ ಮರ, ಆ ಮಧ್ಯದಲ್ಲಿ ನಮ್ಮ ಕಡೆ ಪಂಪ್ ಹೌಸ್ ಅಂತ ಕರೀತಾರೆ, ಅದೇ ಮೋಟ್ರಿಡೋ ಮನೆ, ಆ ಥರ ಮನೆ. ಹಸು ಕಟ್ಟಿದ್ದಾರೆ, ಸಕ್ಕತ್ತಾಗಿದೆ ಜಾಗ. ಭತ್ತ ಕೊಯ್ಲಿಗೆ ಬಂದಿದೆ, ನೆಲ ಎಲ್ಲ ಒಣಗಿಸ್ಬಿಟ್ಟಿದ್ದಾರೆ ಆಗ್ಲೇ. ಆಮೇಲೆ ಯಾರು ಕಮೆಂಟ್ ಹಾಕ್ಬೇಡಿ ಭತ್ತ ಮರದಲ್ಲಲ್ವ ಮಹಾಲಕ್ಷ್ಮಿ ಬಿಡೋದು ಅಂತ. ಇದೇ ಭತ್ತ. ಕಾನ್ವೆಂಟಲ್ಲಿ ಓದಿರೋ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನೋಡಿ, ಇದೇ ಭತ್ತ, ಇದೇ ಬಾಳೆ ಗಿಡ, ಅಲ್ಲಿರೋದೇ ಬಾಳೆಗೊನೆ. ಎಲ್ಲ ಇಂಡೋನೇಷ್ಯಾ, ಆಸ್ಟ್ರೇಲಿಯಾದಲ್ಲಿ ಕ್ಲಿಫ್ಗಳು ಚೆನ್ನಾಗಿದೆ ಅಂತಾರೆ. ಸಿಕ್ವಿಜರ್ ದ್ವೀಪದಲ್ಲಿರೋ ಈ ಒಂದು ಕ್ಲಿಫು ಯಾವ ಇಂಡೋನೇಷ್ಯಾ ಅಥವಾ ಇನ್ನೊಂದು ದೇಶದ ಕ್ಲಿಫ್ಗೂ ಕಡಿಮೆ ಇಲ್ಲ. ಈ ಐಲ್ಯಾಂಡೇ ಹೆಂಗಿದೆ ಅಂದ್ರೆ ಬೆಟ್ಟ ಗುಡ್ಡಗಳು, ಒಂದ್ ಸೈಡ್ ಅಂತೂ ಸಿಕ್ಕಾಪಟ್ಟೆ ಡೇಂಜರಸ್ ಕ್ಲಿಫ್ಗಳು, ಅಲ್ಲಿಗೆಲ್ಲ ನಾವು ಹೋಗೋಕೆ ಆಗಲ್ಲ. ಕಾಡೇ ಹೋಗಿ ಸಮುದ್ರನ ತಬ್ಬಿಕೊಂಡಿರೋ ಹಂಗೆಲ್ಲ ಜಾಗಗಳಿದೆ. ಸ್ವಿಮ್ಮಿಂಗ್ ಮಾಡ್ಬೋದು. ಮೊದಲೆಲ್ಲ ಜಂಪ್ ಎಲ್ಲ ಮಾಡ್ತಿದ್ರಂತೆ, ಯಾರೋ ಒಬ್ರು ಫಾರಿನರು ತೀರ್ಕೊಂಡ್ರಂತೆ ಕ್ಲಿಫ್ ಜಂಪ್ ಮಾಡಿ. ಅವಾಗಿಂದ ಜಂಪಿಂಗ್ ಬ್ಯಾನು, ಸ್ವಿಮ್ಮಿಂಗ್ ಓಕೆ. ಓ ನೋಡ್ರಿ ಏಂಜಲ್ಸ್ ವ್ಯೂ ನೋಡ್ರಿ, ಎಲ್ಲಿನ ಮಟ್ಟ ಓಷನ್ನು, ಸಕ್ಕತ್ತಾಗಿದೆ.
ತುಂಬ ರಿಲಿಜಿಯಸ್ ಫೆಲೋಸ್ ಇವರು. ಸೊ ನೋಡಿ, ಮದರ್ ಮೇರಿ ಅವರ ಸ್ಟ್ಯಾಚು ಇದೆ. ಒಬ್ರು ಈಜಾಡ್ತಾ ಇದ್ದಾರೆ. ಆ ಥರ ಕೆಳಗಡೆ ಒಳಗೂ ಇಳಿದೋಗಿ ಈಜಾಡ್ಬೋದು, ಅದು ಬಿಟ್ಟು ಡೈವಿಂಗ್ ಎಲ್ಲ ಮಾಡಂಗಿಲ್ಲ. ನೀರು ಏನು ಕ್ಲಿಯರ್ ಇದೆ ಗೊತ್ತಾ, ಸಕ್ಕದಾಗಿದೆ ನೀರು ಮಾತ್ರ. ಆ ಹುಡುಗಿ ತುದೀಲ್ ಕುಂತೈತಲ್ಲ, ಆ ಕಲ್ಲು ಬಂಡೆ ನೋಡಿ ಆಲ್ರೆಡಿ ಬಿಟ್ಕೊಂಡಂಗೈತೆ. ನಾವ್ ಯಾರಾದ್ರೂ ಆ ತುದಿಯಲ್ಲಿ ನಿಂತಾಗ ನಮ್ಗೆ ಗ್ರಾಚಾರ ಕೆಟ್ಟಿ ಅದು ಬಿದ್ದೋದ್ರೆ ಹೆಂಗೆ? ಯಪ್ಪ, ಅಲ್ಲೊಂದು ಕ್ರೂಸ್ ಹೋಗ್ತಾ ಇದೆ, ಇಲ್ಲೊಂದು ಮೀನ್ ಹಿಡ್ಕೊಂಡು ಲೋಕಲ್ಸ್ ಎಲ್ಲ ಆ ಬೋಟಿನ ತುಂಬ ಮೀನ್ ತುಂಬ್ಕೊಂಡು ಹೋಗ್ತವ್ರೆ. Angels, oh my god, fresh ಮೀನು. ಜಂಪಿಂಗ್ ಮಾಡಬಾರ್ದು ಅಂತ ಅಷ್ಟು ಸೀರಿಯಸ್ ಆಗಿ ಅಲ್ಲಿ ಹಾಕಿದ್ರು ಈ ಥರ ಜನಗಳು ಬೀಳ್ತಾನೆ ಇರ್ತಾರೆ. ಆಲ್ರೆಡಿ ಒಂದು ಪ್ರಾಣ ಹೋಗಿದೆ. ಇಂಥ ಕಡೆ ಎಲ್ಲ ರಿಸ್ಕ್ನ ರಸ್ಕ್ ಥರ ತಗೊಳಕ್ ಹೋಗ್ಬಾರ್ದು. ಇಂಥ ಕಡೆ ಎಲ್ಲ ಹೋದಾಗ ನೀವುಗಳು ಅಷ್ಟೇ ಹುಷಾರಾಗಿರಿ, ಜಾಸ್ತಿ ರಿಸ್ಕ್ ತಗೋಬೇಡಿ. ಎಸ್, ಇಲ್ಲಿಂದ ಸನ್ಸೆಟ್ ನೋಡಕ್ ಸಖತ್ತಾಗಿದೆ. ಇದಕ್ಕಿನ್ನ ಸಖತ್ತಾಗಿರೋ ಜಾಗಕ್ಕೆ ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ. ಏನ್ರಿ ಸನ್ಸೆಟ್ ಇಲ್ಲಿ ಇಷ್ಟು ಸಖತ್ತಾಗಿ ಕಾಣ್ತಿದೆ. ಒಳ್ಳೆ ಎಡಿಟ್ ಮಾಡಿ ಫೋಟೋಶಾಪ್ಗಳಲ್ಲೆಲ್ಲ ಎಡಿಟ್ ಮಾಡಿ ವಾಲ್ಪೇಪರ್ಗಳು ಇಟ್ಕೊಂತಾರಲ್ಲ, ಆ ಥರ ಇದೆ ಸನ್ಸೆಟ್ ಇಲ್ಲಿ ಮಾತ್ರ. ಅಲ್ಲಿ ನ್ಯಾಚುರಲ್ ಆಗಿ ಫಿಶಿಂಗ್ ಮಾಡ್ತಾ ಇದ್ದಾರೆ ಯಾರೋ ಒಬ್ರು. ಆ್ಯಂಡ್ ಅಲ್ಲಿನೂ ಅಷ್ಟೇ ಏಡಿಕಾಯಿನೋ ಫಿಶಸ್ನೋ ಹಿಡಿತಾ ಇದ್ದಾರೆ. ಸೂರ್ಯ ಮುಳುಗೋಗ್ಬಿಟ್ಟ. ಆಯ್ತು, ಹೆಂಗೋ ಮುಳುಗಿಸ್ದೆ, ಶಾಸ್ತ್ರ ಮುಗಿಸಿದೀನಿ ಸೂರ್ಯನ್ ಮುಳುಗಿಸಿ. ಇವಾಗ ಇನ್ನೊಂದು ಏನಿದೆ ನಮ್ಮ ಕಾರ್ಯ, ಆ ಬೀಚ್ ಹತ್ರ ಹೋಗೋಣ. ಆ ಬೀಚ್ ಇನ್ನು ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ನೋಡೋಣ. Come, let's go to that beach. ಈ ಬೀಚ್ ಹೆಸರು ಬಂದು paliton beach ಅಂತ ಹೇಳಿ. ಸೊ ಈ ಬೀಚಿಗೆ ಬಂದಿದ್ದೀನಿ. ಒಂದು ಚೂರು ಜಾಗ ಇಲ್ದಂಗೆ ಎಲ್ಲರೂ ಕೂತು ಬಿಟ್ಟಿದ್ದಾರೆ. ಅಲ್ಲಲ್ಲಲ್ಲಲ್ಲೇ ಹೊಗೆ ಎದ್ದೇಳ್ತಾ ಇದೆ. ಹೊಗೆ because ದಮ್ ಹೊಡಿತಾವ್ರೆ. ಆಮೇಲೆ ಸಮುದ್ರದಲ್ಲಿ ಈಜಾಡ್ತಾ ಇದ್ದಾರೆ. ಸಮುದ್ರ ಸೂರ್ಯ ಆಲ್ರೆಡಿ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟಿದ್ದಾನೆ. ಕರೋಕೆ ಸ್ಟಾರ್ಟ್ ಆಯ್ತು. ಇಷ್ಟೊತ್ತಾದ್ರೆ ಸಾಕು, ಈ ತರ ಮ್ಯೂಸಿಕ್ಗಳನ್ನ ಹಾಕೊಂಡ್ಬಿಟ್ಟು ಪಬ್ಲಿಕ್ಕಲ್ಲಿ ಮೈಕ್ ಹಿಡ್ಕೊಂಡು ಹಾಡುಗಳನ್ನ ಹೇಳ್ತಾ ಇರ್ತಾರೆ ನೋಡಿ. ಹಾಯ್.
ಏನ್ರಿ ಇಷ್ಟೊತ್ತಿನಲ್ಲಿ ಹಿಂಗೆಲ್ಲ ಈಜಾಡ್ತಾರೆ? ಸೊ ಈ ಬೀಚ್ ಇರೋದೇ ನೋಡಿ ಇಷ್ಟೇ ತುದಿ, ಹಿಂಗೆ ಒಂದು ಹಾಫ್ ಮೂನ್ ಶೇಪು ಇಷ್ಟೇ. ಏನಿಲ್ಲ ಅಂದ್ರೆ ಈ ಬೀಚಲ್ಲಿ ಇವಾಗ ಒಂದು 100 ಜನ ಇದ್ರೆ ಹೆಚ್ಚು ಅಷ್ಟೇ. ಬಟ್ 100 ಜನನು ತುಂಬ ಹತ್ರ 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 ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಹೋಪ್ ಏಂಜಲ್ಸ್, ನಾನಿವತ್ತು ಯಾವ್ದ್ಯಾವ್ದು ಜಾಗಗಳನ್ನ ತೋರಿಸ್ದೆ, ಒಂದೊಳ್ಳೆ ಸನ್ಸೆಟ್ಟು, ಒಂದೊಳ್ಳೆ ಊಟ, ಒಂದೊಳ್ಳೆ ವ್ಯವಸಾಯ ಮಾಡುವಂತಹ ಜಾಗಗಳು ಎಲ್ಲಾನು ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ. ಒಂದೇ ವಿಡಿಯೋದಲ್ಲಿ ಇಷ್ಟೆಲ್ಲ ಇನ್ಫಾರ್ಮೇಷನ್ಸು, ಇಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಪ್ಪ, ಏನ್ರಿ ಹಿಂಗೈತೆ ಈ ರೋಡು! ನಿಜ ಜೀವನ್ ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಏನೂ ಆಗಲ್ಲ ಅನ್ನೋ ಹೋಪ್ಸ್ ಇದೆ, ಬಟ್ ರೋಡು ಮತ್ತೆ ಸ್ಟ್ರೀಟ್ ಲೈಟ್ಸು ಎಲ್ಲೆಲ್ಲೋ ಒಂದೊಂದಿದೆ ಊರುಗಳು ಸ್ಟಾರ್ಟ್ ಆದ ಕಡೆ ಅಷ್ಟೇ. ಅದ್ ಬಿಟ್ರೆ ಸ್ಟ್ರೀಟ್ ಲೈಟ್ಸು ಇಲ್ಲ, ಯಾವ್ ರೋಡು ಇಲ್ಲ. ನಿಧಾನಕ್ಕೇನೆ ಆರಾಮಾಗಿ ಓಡಿಸ್ತಾ ಇದ್ದೀನಿ. ಎಷ್ಟು ಗೊತ್ತಾ ಟೈಮ್ ಇವಾಗ? ಕರೆಕ್ಟಾಗಿ 9 ಗಂಟೆ. ಅಲ್ಲಿ ಯಾಕೆ ಅಷ್ಟೊಂದು ಟೈಮ್ ಆಯ್ತು ಅಂತಾನೂ ನಂಗೆ ಗೊತ್ತಿಲ್ಲ. ಬೇಗ ಹಾಸ್ಟೆಲಿಗೆ ರೀಚ್ ಆದ್ರೆ ಸಾಕಿವಾಗ.